ಕಲ್ಲಡ್ಕ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಕೇಂದ್ರವಾಗಿದ್ದ ಕಲ್ಲಡ್ಕದ ಹೆಸರು ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿ. ಕಲ್ಲಡ್ಕ ಪ್ರಭಾಕರ್ ಭಟ್, ಶ್ರೀರಾಮ್ ಮಂದಿರ, ಶ್ರೀರಾಮ್ ವಿದ್ಯಾಕೇಂದ್ರ ಕಲ್ಲಡ್ಕ, ದಕ್ಷಿಣ ಕೆಟಿ ಮಸೀದಿ, ಮೀನು ಮಾರುಕಟ್ಟೆ ಹೀಗೆ ಹತ್ತು ಹಲವು ವಿಚಾರದಲ್ಲಿ ಹೆಸರುವಾಗಿದೆ. ಯಾವಾಗ ಕಲ್ಲಡ್ಕ ಫ್ಲೈಓವರ್ ಎದ್ದು ನಿಂತು ಸಂಚಾರಕ್ಕೆ ಮುಕ್ತವಾಯಿತಾ ಅಲ್ಲಿಂದ ಜನನಿಬಿಡ ಕಲ್ಲಡ್ಕ ಪೇಟೆಯಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ವಾಹನಗಳು ಜನರು ಕಾಣಿಸಿಕೊಳ್ಳುತ್ತಿದ್ದಾರೆ. ಕೆಎಸ್ಆರ್ ಪಿ ಪೊಲೀಸ್ ಬಸ್ ಒಂದು ಬಿಟ್ಟರೆ ಉಳಿದೆಲ್ಲ ಕಡೆ ನೀರಿರುವ ಮೌನಕ್ಕೆ ಜಾರಿದ ಕಲ್ಲಡ್ಕ ನಾಗರಿಕ ವ್ಯಾಪಾರ ವ್ಯವಸ್ಥೆಗೆ ಹೊಡೆತ ಬಿದ್ದಿದೆ. ನಿತ್ಯ ಟ್ರಾಫಿಕ್ ಜಾಮ್ ಸಮಸ್ಯೆಗಳು, ವಾಹನಗಳು ಅಡ್ಡದಿಡ್ಡಿ ನಿಲುಗಡೆ, ವಾಹನಗಳ ಕರ್ಕಶ ಧ್ವನಿ ಇದ್ಯಾವೂ ಇಲ್ಲದೆ ಸಂಪೂರ್ಣ ಸ್ತಬ್ಧವಾಗಿದೆ. ವಿಟ್ಲ ರಸ್ತೆ ಮೂಲಕ ಕಾಸರಗೋಡು ಜಿಲ್ಲೆಗೆ ಸಂಚರಿಸುವ ವಾಹನಗಳ ಸಂಖ್ಯೆ ಬಿಟ್ಟರೆ ಸ್ಥಳೀಯ ವಾಹನಗಳ ಓಡಾಟ ಮಾತ್ರ ಕಾಣುತ್ತಿದೆ. ಹಳ್ಳಿಯಿಂದ ದಿಲ್ಲಿಯವರೆಗೆ ಪರಿಚಯಿಸಿದ ಕಲ್ಲಡ್ಕ ಪೇಟೆ ಇದೀಗ ಬನ್ನಿ ಜನರೇ ಒಮ್ಮೆ ಕಲ್ಲಡ್ಕ ಪೇಟೆಯೊಳಗೆ ಎಂದು ಕೈ ಬೀಸಿ ಕರೆಯುವಂತಾಗಿದೆ. ಕಾರಣ ಇಷ್ಟೇ, ಫ್ಲೈಓವರ್ ಮೂಲಕ ವಾಹನಗಳು ಓಡಾಟ ಆರಂಭಿಸಿದೆ. ಬಳಿಕ ಪೇಟೆಯೊಳಗೆ ಬರುವ ವಾಹನಗಳು ತನ್ನ ಸಂಚಾರ ನಿಲ್ಲಿಸಿದೆ. ಸರ್ವಿಸ್ ರಸ್ತೆಯ ಕಾಮಗಾರಿ ಅಪೂರ್ಣವಾಗಿರುವುದು ಕೂಡ ಇದಕ್ಕೆ ಕಾರಣ. ಸರ್ವಿಸ್ ರಸ್ತೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿದರೆ ಮತ್ತೆ ಕಲ್ಲಡ್ಕ ಪೇಟೆಗೆ ಜೀವ ಬರಬಹುದು, ಜನರ ಓಡಾಟ ಕಾಣಬಹುದು, ಬಸ್ಗಳ ಓಡಾಟ ಆರಂಭಿಸಬಹುದು. ಇದೀಗ ಅನಿವಾರ್ಯವಾಗಿ ಪೇಟೆಗೆ ಬಂದರೆ ಫ್ಲೈಓವರ್ ಮೂಲಕ ಬಸ್ ಸಹಿತ ಎಲ್ಲಾ ವಾಹನಗಳು ಸಂಚರಿಸುತ್ತಿದೆ. ಪ್ರಸ್ತುತ ವಿಶಾಲವಾಗಿ ಪಾರ್ಕಿಂಗ್ ವ್ಯವಸ್ಥೆ ಇರುವ ಪೇಟೆಯೊಳಗೆ ವಾಹನಗಳು ಬರಬೇಕು. ಅದಕ್ಕೆ ಅಷ್ಟೇ ಶೀಘ್ರವಾಗಿ ಸರ್ವಿಸ್ ರಸ್ತೆಯ ಕೆಲಸ ಮುಗಿಯಬೇಕು. ಒಂದೊಮ್ಮೆ ವ್ಯಾಪಾರದ ಕೇಂದ್ರವಾಗಿದ್ದ ಕಲ್ಲಡ್ಕ ವ್ಯಾಪಾರಿಗಳು ನಷ್ಟ ಅನುಭವಿಸುವ ದಿನಗಳು ಹೆಚ್ಚು ದೂರವಿಲ್ಲ. ಹಾಗಾಗಿ ಕಲ್ಲಡ್ಕ ವ್ಯಾಪಾರ ವಹಿವಾಟು ಸ್ಥಿರವಾಗಿ ಪೇಟೆಯಲ್ಲಿ ಉಳಿಯಬೇಕು ಎಂಬುದು ಎಲ್ಲರ ಆಸೆಯಾಗಿದೆ.
ಕಲ್ಲಡ್ಕ ಇತ್ತೆ ಶೋಕಾತಂಡ ಪಂಡ ರೋಡು ಮಲ್ಲ ಹೆವಿ ಗಾಡಿಲು ಪೂರ ಮಿತ್ತಡಿ ಬೋಡ್ತಿನ ರೋಡ್ ಟ್ರಾಫಿಕ್ ಸಮಸ್ಯೆ ಇಜ್ಜಿ ಕಲ್ಲಡ್ಕ ತಿರ್ತ ಪೇಂಟೆ ಇಡುತ್ತೆ ನಮ್ಮ ಪೇಂಟೆ ಇಡುತ್ತೆ ಆಂಡ ಬೇಲೆ ಡೌನ್ ಆತಂಡ ಟೂರಿಸ್ಟ್ ಪೂರ ಮಿತ್ತಡಿ ಪೋಂದುಲ್ಲೇರು ದಾಯೆ ಪಂಡ ರೋಡ್ ಸರ್ವಿಸ್ ರೋಡ್ ಸರಿ ಇಜ್ಜಂಡ ಅವತಾರ ಎಂಕ್ಲೆ ಬಾರಿ ತೊಂದರೆ ಆಗ್ತದೆ. ಸರ್ವಿಸ್ ರೋಡ್ ಸರಿ ಆನಂದ ಕಲ್ಲಡ್ಕ ಪೇಂಟೆ ಕೂಡ ಜೀವ ಹಾಪುಂಡು, ಮೀನು ಮಾರ್ಕೆಟ್ ಜೀವ ಹಾಪುಂಡು, ಹೋಟೆಲ್ ಜೀವ ಹಾಪ, ಅಂಗಡಿಲ ಜೀವ ಹಾಪ, ಪೂರ ಸರ್ವಿಸ್ ರೋಡ್ ಆಯ್ನಾದ ಬೇಗ ಸರಿ.
ಒಂದು ರೀತಿ ಅದು ತುಂಬಾ ಬೇಜಾರದ ಸಂಗತಿ ಕೂಡ ಆಗಿದೆ ಒಂದು ರೀತಿಯಲ್ಲಿ. ಯಾಕೆಂದ್ರೆ ಮೊದಲು ಕಲ್ಲಡ್ಕ ಅಂತ ಹೇಳಿದ್ರೆ ಜನ ಜಂಗುಳಿ, ತುಂಬಾ ರಶ್, ಒಂದ್ ರೀತಿ ಏನೋ ಟ್ರಾಫಿಕ್ ಟ್ರಾಫಿಕ್ ಅಂತ ಅನ್ನೋ ತರ ಇತ್ತು. ಈಗ ನೋಡ್ಲಿಕ್ಕೆ ಹೋದ್ರೆ ಜನವೇ ಇಲ್ಲ. ಅಯ್ಯೋ ಆದಿತ್ಯವರ ಬಂದಿದ್ದೇವೆ ಅನ್ನೋ ಅಂತ ಅನಿಸ್ಬೇಕು, ಆ ತರ ಇರ್ತದೆ. ಜನ ಇರೋದಿಲ್ಲ, ತುಂಬಾ ವೆಹಿಕಲ್ಗಳ ಓಡಾಟ, ಕಿರುಚಾಟ, ಹಾರ್ನ್ ಅದು ಯಾವುದೂ ಇಲ್ಲ. ಟ್ರಾಫಿಕ್ ಜಾಮ್ ಹೇಳೋ ಒಂದು ಸಮಸ್ಯೆನೇ ಇಲ್ಲ. ಮೊದ್ಲು ಅದನ್ನೇ ಹೇಳ್ತಾ ಇದ್ರು, ಅಯ್ಯೋ ಕಲ್ಲಡ್ಕ ಅಂದ್ರೆ ಎಂತ ಟ್ರಾಫಿಕ್ ಜಾಮ್ ಅಂತ. ಈಗ ಅದು ಕೂಡ ಇಲ್ಲ. ಒಂದ್ ರೀತಿಯಲ್ಲಿ ಒಳ್ಳೇದು ಎಷ್ಟ ಆಯ್ತಾ ಅಷ್ಟೇ ನಮ್ಗೆ ಬಿಸ್ನೆಸ್ ಅವರಿಗೆ ಸ್ವಲ್ಪ ಹಾಳಾಗಿದೆ ಅಂತಲೂ ಹೇಳ್ಬಹುದು.